ಸರ್ ನಮಸ್ಕಾರ, ನನ್ನ ಹೆಸರು ಸೋಮಶೇಖರ್ ಅಂತ. ನಾವಿರೋ ಜಾಗ ಬಂದು ಲಕ್ಷ್ಮೀದೇವಿ ನಗರ, ವಾರ್ಡ್ ನಂಬರ್ 42, ರಾಜರಾಜೇಶ್ವರಿ ನಗರ ವಲಯ, ರಾಜರಾಜೇಶ್ವರಿ ನಗರ ವಿಧಾನಸಭಾ ಮತಕ್ಷೇತ್ರಕ್ಕೆ ಬರುತ್ತೆ. ನಮ್ಮ ಒಂದು ಈ ವಾರ್ಡು ಬೆಸ್ಕಾಂ 7ನೇ ಉತ್ತರ ಉಪವಿಭಾಗ ಕುರುಬ್ರಳ್ಳಿ ಈ ಒಂದು ವ್ಯಾಪ್ತಿಗೆ ಒಳಪಡುತ್ತೆ. ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ಮನೆ ಪಕ್ಕದಲ್ಲಿ ಒಂದು ಮೊಬೈಲ್ ಟವರ್ ಹಾಕಿದ್ರು ಮೊದಲು. ಒಂದು ಮೊಬೈಲ್ ಟವರ್ ಹಾಕಿದ್ಮೇಲೆ ಮತ್ತೊಂದು ಅಳವಡಿಸೋದಕ್ಕೆ ಟ್ರೈ ಮಾಡಿದ್ರು. ನಾನು ಮೊಬೈಲ್ ಟವರ್ ಹಾಕಬೇಡಿ, ಆರೋಗ್ಯ ದೃಷ್ಟಿಯಿಂದ BBMPಗೆ ನಾನು ದೂರು ಕೊಟ್ಟೆ, RR ನಗರ ಜಂಟಿ ಆಯುಕ್ತರಿಗೆ ನಾನು ದೂರು ಕೊಟ್ಟೆ, ಯಾವುದೇ ಕಾರಣಕ್ಕೂ ಒಂದು ಮೊಬೈಲ್ ಟವರ್ ಹಾಕಬೇಡಿ ಅಂತ. ನಾನು ಕೊಟ್ಟಿದ್ದ ದೂರನ್ನ ಇವರು ತಿರುಚಿ ಕಟ್ಟಡದ ಮೇಲೆ ತಿರುಗಿಸಿದ್ರು. ನನಗೆ ವಿನಾಕಾರಣ 1.5 ವರ್ಷ ನನಗೆ ವಿಳಂಬ ಮಾಡಿದ್ರು. ಆಯಿತು, ಸರಿ ಆಯಿತು, ನಾನು ಏನು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ, ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಅದನ್ನ ಹೇಗೆ ಯಾವ ಯಾವ ಅಗತ್ಯ ಕ್ರಮಗಳು, ಯಾವ ಯಾವ ಸಂಬಂಧಿತ ಅಧಿಕಾರಿಗಳು ಮತ್ತು ಯಾವ ಇಲಾಖೆಯಿಂದ ಇದಕ್ಕೆ ಏನೇನು ಅನುಮತಿ ದೊರೆಯುತ್ತೆ ಅನ್ನೋ ಉದ್ದೇಶದಿಂದ ನಾನು RTI ಮೂಲಕ ಎಲ್ಲ ದಾಖಲಾತಿಗಳನ್ನು ಪಡೆದೆ. ಎಲ್ಲ ದಾಖಲಾತಿ ಪಡೆದು ನಾನು ಇವತ್ತೆಲ್ಲ ಕ್ರೋಢೀಕರಿಸಿ ದಾಖಲಾತಿಗಳನ್ನ, ಎಲ್ಲ ದಾಖಲಾತಿಗಳನ್ನ ವೀಕ್ಷಿಸಿದಾಗ ಈ ಮೊಬೈಲ್ ಟವರ್ ಅಳವಡಿಸೋದಿಕ್ಕೆ ಈ ಜಾಗ ಸೂಕ್ತ ಸ್ಥಳ ಅಲ್ಲ. ಇಲ್ಲಿ ಏನ್ ಮಾಡಿದ್ದಾರೆ, RR ನಗರದಲ್ಲಿ JDTP ನಗರ ಯೋಜನೆ ಆ ಇಲಾಖೆಯಲ್ಲಿ ಇವರು ನಕಲಿ ದಾಖಲೆ, ಅಂದ್ರೆ ಇದು 1200 ಅಡಿ 30-40 ಸೈಟ್. ಇದು 30-40 ಸೈಟ್ಗೆ ಬಂದಿವರು 60x60 site ಅಂತ ಅಲ್ಲಿ ಒಂದು ಫೇಕ್ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿ ಆನ್ಲೈನ್ ಅಲ್ಲಿ ಡೀಮ್ಡ್ ಅಪ್ರೂವಲ್ ತರ ಮಾಡಿಕೊಂಡು ಒಂದು ಮೊಬೈಲ್ ಟವರ್ ಹಾಕಿದ್ದಾರೆ. ಒಂದು ಭಾಗ ಆ ಸೈಡ್ BBMP ಕಡೆ. ನೆಕ್ಸ್ಟ್ ಅಲ್ಲಿಂದ ಇನ್ನು ಬೆಸ್ಕಾಂ ಅಧಿಕಾರಿಗಳಲ್ಲಿ, ಬೆಸ್ಕಾಂ ಇಲಾಖೆಯಲ್ಲಿ ಯಾವ ತರ ಇವರು ವಿದ್ಯುತ್ ಸಂಪರ್ಕ ಪಡೆದಿದ್ದಾರೆ ಅಂದ್ರೆ ಮೊಬೈಲ್ ಟವರ್ ಕಾರ್ಯಾಚರಣೆಗೆ ಇಲ್ಲಿ ಏನ್ ಮಾಡಿದಾರೆ ಅಂದ್ರೆ, ಯಾವುದೇ ಅಧಿಕಾರಿಗಳು ಈ ಮೊಬೈಲ್ ಟವರ್ಗೆ ಅವ್ರದ್ದು ಏನೋ ಒಂದು BBMP ಇಂದ ಯಾವುದೋ ಒಂದು ಫೇಕಲ್ ಕೊಟ್ಟಿದ್ದಾರೆ. ಇಲ್ಲಿ ಬೆಸ್ಕಾಂಗೆ ಯಾವುದೇ ಅಗತ್ಯ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಸೂಕ್ತ ಕ್ರಮ ಕೊಂಡಿಲ್ಲ. ಅದಕ್ಕೆ ಇವ್ರು ಏನ್ ಮಾಡಿದ್ದಾರೆ, ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿದ್ದಾರೆ. ಯಾವ ತರ ಮಾಡಿದ್ದಾರೆ ಅಂದ್ರೆ, ಈ ಜಾಗಕ್ಕೆ ಅವರು ಯಾರು ಸಮಿಟ್ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಮೊಬೈಲ್ ಸಂಸ್ಥೆಯವರು, ಅವರು ಬಂದು ಅವರ ಪಾನ್ ನಂಬರ್ನ ಚೇಂಜ್ ಮಾಡಿ ಬೇರೆಯವ್ರ ಪಾನ್ ನಂಬರ್ ಸೇರಿಸಿದ್ದಾರೆ. ಮತ್ತೆ ಈ ಕಟ್ಟಡದ ಮಾಲೀಕ ನರಸಿಂಹಮೂರ್ತಿ ಅಂತ ಅವರು ಕೂಡ ಅವ್ರ ಪಾನ್ ನಂಬರ್ನು ಚೇಂಜ್ ಮಾಡಿ ಅವ್ರು ಯಾವ ರೀತಿ ಬೇಕೋ ಆ ಥರ 60-40 ಸೈಟ್ನ, ಅಂದ್ರೆ 2400 ಸ್ಕ್ವೇರ್ ಫೀಟ್ ಅಡಿ ಜಾಗ, ಚದರ ಅಡಿಯಲ್ಲಿ ಜಾಗ ಇದೆ ಅಂತ ಇವರೇ ಸೃಷ್ಟಿ ಮಾಡಿಕೊಂಡು ಒಂದು ಲೈಸೆನ್ಸ್ ಅಗ್ರಿಮೆಂಟ್ ಅಂತ ಕ್ರಿಯೇಟ್ ಮಾಡಿಕೊಂಡು ಯಾವುದೇ ರೀತಿ ಎಲ್ಲ ಡೂಪ್ಲಿಕೇಟ್ ಫೇಕ್ ಡಾಕ್ಯುಮೆಂಟ್ನ ಕ್ರಿಯೇಟ್ ಮಾಡಿ ನೋಟ್ರಿ ಮಾಡಿಸಿ ಬೆಸ್ಕಾಂನ ಅದನ್ನ ಪ್ರೊವೈಡ್ ಮಾಡಿ ಇದಕ್ಕೆ ವಿದ್ಯುತ್ ಸಂಪರ್ಕ ಪಡೆದಿದ್ದಾರೆ. ಇದನ್ನೆಲ್ಲ ನಾನು RTI ನಲ್ಲಿ ಪಡೆದು ತದನಂತರ ಇದನ್ನ ಸಂಬಂಧಪಟ್ಟ ಇಲಾಖೆ ಬೆಸ್ಕಾಂಗಾಗ್ಲಿ BBMP ಅವ್ರಿಗಾಗ್ಲಿ ಯಾವುದೇ ರೀತಿ ದೂರು ಕೊಟ್ರು ಎಲ್ಲರೂ ಜಾಣ್ಮೆಯಿಂದ ಜಾರ್ಕೋತಾ ಇದ್ದಾರೆ, ಯಾವುದೇ ರೀತಿ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ. ಇದರಿಂದ ಆರೋಗ್ಯ ದೃಷ್ಟಿ ನೋಡಿ ಎಲ್ಲ ಎಷ್ಟು ವೈಬ್ರೇಷನ್, ರಾತ್ರಿ ಆಯ್ತು ಅಂದ್ರೆ ನಿದ್ದೆ ಬರಲ್ಲ, ವಯಸ್ಸಾಗಿರೋರು ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲ ಗರ್ಭಿಣಿಯರಿದ್ದಾರೆ, ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳೇ ಎಲ್ಲರೂ. ಎಷ್ಟು ರಾತ್ರಿ ಹೊತ್ತು ನಮ್ಗೆ ನಿದ್ದೆ ಬರಲ್ಲ, ತುಂಬಾ ಸೌಂಡು.
ಕಾನೂನು ಬಾಹಿರವಾಗಿ ನಡೆಸಿರೋ ಈ ಮೊಬೈಲ್ ಟವರ್ನ ದಯವಿಟ್ಟು ನಾನು ಈ ಮೂಲಕ ಈ ನಿಮ್ಮ ವಾಣಿ ಒಂದು ನ್ಯೂಸ್ ಚಾನೆಲ್ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇ, ಆಗಿರುವಂತ ಅನ್ಯಾಯ ಇಲ್ಲಿ ಎಲ್ಲಾ ರೀತಿಯಲ್ಲೂ ಕಾನೂನು ಬಾಹಿರವಾಗಿ ನಡೆದಿರೋದು, ಎಲ್ಲಾ ರೀತಿ ಫೇಕ್ ಡಾಕ್ಯುಮೆಂಟ್ ಕೊಟ್ಟೆ ಇದನ್ನ ತಂದಿರೋದು, ಎಲ್ಲ ಕಾನೂನು ಬಾಹಿರನೇ. ಇವತ್ತು ನೋಡಿದ್ರೆ ಈ ಸಮಿ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಕಟ್ಟಡದ ಮಾಲೀಕ ಆಗಲಿ, ಇವ್ರ ಮೇಲೆ ಕ್ರಿಮಿನಲ್ ದಾಖಲೆ ಹೂಡ್ಬೇಕು. ಆದ್ರೂ ಅಧಿಕಾರಿಗಳು, ಬೆಸ್ಕಾಂ ಅಧಿಕಾರಿಗಳು ಯಾವುದೇ ರೀತಿ ಪ್ರಕರಣ ಹೂಡದೆ ಜಾಣ್ಮೆಯಿಂದ ಅವ್ರ ಹತ್ರ ಯಾವ ತರ ವ್ಯವಹಾರಿಕವಾಗಿ ಮಾಡ್ಕೊಂಡಿದಾರೋ ಗೊತ್ತಾಗ್ತಾ ಇಲ್ಲ. ಎಲ್ಲಾ ರೀತಿನೂ ಮುಚ್ಚಾಕಿ ಇವತ್ತು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಕಾನೂನು ಪ್ರಕಾರ ನಾನು ಆಧಾರದ ಮೇಲೆ ಮಾತಾಡ್ತಾ ಇದ್ದೀನಿ, ಯಾವುದೇ ರೀತಿ ದ್ವೇಷ ಇಲ್ಲ, ಯಾವುದೇ ರೀತಿ ಏನೂ ಇಲ್ಲ, ಆಧಾರದ ಮೇಲೆ ನಾನು ಮಾತಾಡ್ತಾ ಇದ್ದೀನಿ. ಈ ಫೇಕ್ ಡಾಕ್ಯುಮೆಂಟ್ ಪ್ರತಿಯೊಂದು ದೂರು ಕೊಟ್ಟಿದ್ದೀನಿ ನಾನು, ಈ ಡಾಕ್ಯುಮೆಂಟ್ ಮೇಲೆ ಮಾತಾಡ್ತಾ ಇದ್ದೀನಿ. ನನಗೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಬೆಸ್ಕಾಂ ಅವರು. ದಯವಿಟ್ಟು ನಿಮ್ಮ ವಾಣಿಯಿಂದ ನನಗೊಂದು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ ಸರ್. ದಯವಿಟ್ಟು.
ನೀವು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಭೇಟಿ ಮಾಡಿದ್ದೀರಾ?
ಖಂಡಿತ ಮಾಡಿದ್ದೀನಿ ಸರ್.
ಏನ್ ಹೇಳ್ತಾರೆ ಅವರು?
ಅವ್ರು ಹೇಳಿದ್ರೆ ಕೋರ್ಟ್ಗೆ ಹೋಗು ಅಂತ ಹೇಳ್ತಾರೆ. ಕೋರ್ಟ್ಗೆ ನಾನು ಯಾಕೆ ಹೋಗ್ಬೇಕು? ನಾನು ಆಧಾರದ ಮೇಲೆ ಮಾತಾಡ್ತಾ ಇದ್ದೀನಿ. ಈಗ ಒಂದು ಅವ್ರಿಗೆ ಅವ್ರ ಇಲಾಖೆಯಲ್ಲಿ ಏನಂದ್ರೆ, ನನ್ ಡಾಕ್ಯುಮೆಂಟ್ ಪ್ರಕಾರ ನಾನೆಲ್ಲ ದೂರ್ ಕೊಟ್ಟಿದ್ದೀನಿ, ಏನೋ ಆಗೋಗಿದೆ, ನನಗೆ ಗೊತ್ತಿಲ್ಲ, ನಾವಿರ್ಲಿಲ್ಲ, ಬೇರೆಯವ್ರಿದ್ರು. ಆಯ್ತು ಸ್ವಾಮಿ, ನೀವು ಇರ್ಲಿಲ್ಲ, ಓಕೆ, ನಾನು ದೂರ್ ಕೊಟ್ಟಿದ್ದೀನಿ. ದೂರಲ್ಲಿ ಡಾಕ್ಯುಮೆಂಟ್ ಪ್ರಕಾರ ಮಾಡಿ, ನನ್ನೇನು ನನ್ನ ಬಾಯಿ ಮಾತು ನಂಬೇಡಿ, ನಿಮ್ಗೆ ನಾನು ಆಧಾರ ಕೊಟ್ಟಿದ್ದೀನಿ. ಆಧಾರದ ಮೇಲೆ ನೀವು ಆಕ್ಷನ್ ತಗೊಳ್ಳೋದಕ್ಕೆ, ಕ್ರಮ ಕೈಗೊಳ್ಳೋದಕ್ಕೆ ನಿಮ್ಗೆ ಎಲ್ಲಾ ರೀತಿನೂ ಅಧಿಕಾರ ಇದೆ. ಆದ್ರೂ ಈ ತರ ಉದಾಸೀನತೆ ತೋರಿಸಿ ನನಗೆ ಒಂದು ಉದ್ದೇಶಪೂರ್ವಕವಾಗಿ ನನ್ನ ಸಮಯ ವ್ಯರ್ಥ ಮಾಡ್ತಾ ಇದ್ದೀರಾ. ನನಗೆ ಅದು ತುಂಬಾ ನೋವಾಗ್ತಾ ಇದೆ, ನನಗೆ ಘಾಸಿ ಆಗ್ತಾ ಇದೆ.
Nimma Vaani, ಇದು ಕನ್ನಡಿಗನ ಧ್ವನಿ.